Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನಿಮ್ಗಿನ್ನೂ ಎಷ್ಟು ಅಂತ ನೋವು ಕೊಡ್ಲಿ, ನನಗೆ ತುಂಬಾನೇ ಬೇಜಾರಾಗ್ತಾ ಇದೆ. ಅಜ್ಜಿ ಆದ್ರೂ ಇದ್ದಿದ್ರೆ ಅವ್ರ ತೊಡೆ ಮೇಲೆ ಮಲ್ಕೊಂಡು ಸಮಾಧಾನ ಮಾಡ್ಕೊಳ್ತಾ ಇದ್ದೆ. ಆದ್ರೆ ಈಗ ಮದ್ವೆ ಕೆಲ್ಸದ ಮೇಲೆ ಅವರೂ ಹೊರಗಡೆ ಹೋಗಿದ್ದಾರೆ. ನಿಮ್ಗೇನು ಬೇಜಾರಿಲ್ಲ ಅಂದ್ರೆ ನಾನು ನಿಮ್ ತೊಡೆ ಮೇಲೆ ಮಲ್ಕೊಳ್ಳ ಅಂತ ಅಗಸ್ತ್ಯ ಕೇಳ್ತಾನೆ. ಅಯ್ಯೋ, ಅದನ್ನೆಲ್ಲ ಕೇಳ್ಬೇಕಾ ಸರ್, ಬನ್ನಿ ಸರ್ ಮಲ್ಕೊಳ್ಳಿ ಅಂತ ಕಾವೇರಿ ಹೇಳಿ ಮಲ್ಗಿಸ್ಕೊತಾಳೆ. ನಾನು ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಸರ್, ಆ ಥರ ಪರಿಸ್ಥಿತಿ ಏನಾದರೂ ಬಂದ್ರೆ ನನ್ನ ಪ್ರಾಣ ಬಿಡ್ತೀನಿ ಅಂತ ಕಾವೇರಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಅನಿಕಾ ಕಾವೇರಿ ಹತ್ರ ಬಂದು, ನೀನು ಪರ್ಮನೆಂಟ್ ಆಗಿ ನಿಮ್ಮ ಮನೆಗೆ ಹೋದ್ರೆ ಎಲ್ಲಾ ಪ್ರಾಬ್ಲಮು ಸಾಲ್ವ್ ಆಗುತ್ತೆ, ದಯವಿಟ್ಟು ಇಲ್ಲಿಂದ ಹೋಗು ಅಂತ ಅನಿಕಾ ಹೇಳ್ತಾ ಇರ್ತಾಳೆ. ನಾನು ಮತ್ತೆ ಅಗಸ್ತ್ಯ ಸರ್ ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು, ಇಷ್ಟೆಲ್ಲ ಮಾಡ್ತಾ ಇರೋದು ನಿಮ್ ಮದ್ವೆ ಚೆನ್ನಾಗಾಗ್ಲಿ ಅಂತ. ಹಂಗಂತ ನನ್ ಗಂಡನ ಬಿಟ್ಕೊಡ್ತೀನಿ ಅಂತೆಲ್ಲ ಖಂಡಿತ ಅನ್ಕೊಳಕ್ ಹೋಗ್ಬೇಡಿ ಅಂತ ಕಾವೇರಿ ಹೇಳ್ತಾಳೆ. ಏನೇ ಹೇಳ್ತಾ ಇದೀಯಾ ನೀನು ಅಂತ ಅನಿಕಾ ಕೇಳ್ತಾಳೆ. ನಿಮ್ ಗಮನ ಎಲ್ಲ ಖುಷಿಯಿಂದ ಮದ್ವೆ ಆಗಿ ಗಂಡನ್ ಮನೆಗೆ ಹೋಗೋದ್ರಲ್ಲಿ ಇರ್ಲಿ, ನನ್ನ ಮತ್ತೆ ನನ್ ಗಂಡನ ಬೇರೆ ಮಾಡೋದ್ರಲ್ಲ ಅಂತ ಕಾವೇರಿ ಹೇಳ್ತಾಳೆ. ಅದನ್ ಕೇಳಿದ ಅನಿಕಾ ತುಂಬಾನೇ ಶಾಕ್ ಆಗ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.